Hi hi welcome back to my YouTube channel Sujatha Fashion. So ಇವತ್ತಿನ ವಿಡಿಯೋದಲ್ಲಿ ನಾನು ನಿನ್ನ ಹಿಂದಿನ ವಿಡಿಯೋದಲ್ಲಿ ಕಟಿಂಗ್ ಮಾಡಿದಂಥ ಸ್ಕೂಲ್ ಯೂನಿಫಾರ್ಮ್ ಶರ್ಟನ್ನು ಸ್ಟಿಚಿಂಗ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಸೊ ಬನ್ನಿ ಹಾಗಾದರೆ ಯಾವ ರೀತಿ ಅಂತ ನೋಡೋಣ. ನೋಡಿ, ಈಗ ನಾನು ಸ್ಲೀವ್ಸ್ನ ಕಟಿಂಗ್ ಮಾಡಿ ಇಟ್ಕೊಂಡಿದ್ನಲ್ವ, ಸೊ ಒನ್ ಇಂಚಿಗೆ ನಾನು ಅದನ್ನು ಮಡಚಿ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಓಕೆ, ಇವೆರಡು ಸ್ಟಿಚಿಂಗ್ ಆಯಿತು. ನನ್ನ ವಿಡಿಯೋನ ಹೊಸದಾಗಿ ನೋಡ್ತಿರೋರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇದರಿಂದ ನಾನು ಮಾಡುವಂಥ ವೀಡಿಯೋಸ್ಗಳು ನಿಮಗೆ ಬರುತ್ತೆ, ಸೊ ನೀವು ನೋಡ್ಕೋಬೋದು. ಇದೇ ಥರ ಯೂಸ್ಫುಲ್ ವೀಡಿಯೋಸ್ಗಳನ್ನ ಹಾಕ್ತಾ ಇರ್ತೀನಿ.
ನಮ್ಮ ಇದು
ಇನ್ನು ನೋಡಿ, ಇದು ಫ್ರಂಟ್ ಪಾರ್ಟು ಒಂದೂವರೆ ಇಂಚು ಏನು ಎಕ್ಸ್ಟ್ರಾ ತೊಗೊಂಡಿದ್ನಲ್ವ, ಸೊ ಅದನ್ನು ಈಗ ಡಬಲ್ ಫೋಲ್ಡ್ ಅಂದರೆ ಮೊದಲಿಗೆ ಒಂದು ಕಾಲು ಇಂಚು ಮಡ್ಚ್ಕೊಂಡು ನಂತರ ಒನ್ ಇಂಚ್ ಅಷ್ಟು ಮಡ್ಚ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ತುಂಬಾ ನಿಮಗೆ ಅರ್ಥ ಆಗೋ ರೀತಿಲಿ ಹೇಳಿದ್ದೀನಿ. ಈ ಸ್ಟಿಚಿಂಗ್ ವಿಡಿಯೋ ನೋಡೋರು ಕಟಿಂಗ್ ವಿಡಿಯೋನು ಬೇಕು ಅಂತಂದರೆ ನಾನು ಎಂಡ್ ಸ್ಕ್ರೀನಲ್ಲಿ ಕೊಟ್ಟಿರ್ತೀನಿ, ನೀವು ನೋಡ್ಬೋದು. ಅದನ್ನು ಕೂಡ ತುಂಬ ನಿಮಗೆ ಅರ್ಥ ಆಗೋ ರೀತಿಲಿ ತಿಳಿಸ್ಕೊಟ್ಟಿದ್ದೀನಿ.
ಬರೀ ಏನಿದವ?
ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲಾಸ್ಟಿಗೆ ಒಂದು ಲೈಕ್ ಕೊಡಿ. ಸೊ ನೋಡಿ, ಎರಡೂ ಕೂಡ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಕಾಜ ಪಟ್ಟಿನೂ ರೆಡಿ ಆಯಿತು, ಗುಂಡಿ ಪಟ್ಟಿನೂ ರೆಡಿ ಆಯಿತು. ಇವಾಗ ಇದು ಬ್ಯಾಕ್ ಪಾರ್ಟ್. ಬ್ಯಾಕ್ ಪಾರ್ಟ್ ಮೇಲೆ ಈಗ ಫ್ರಂಟ್ ಪಾರ್ಟ್ ಇಟ್ಟು ನಾವು ಸ್ಟಿಚ್ ಮಾಡ್ಕೋಬೇಕು. ನೋಡ್ಕೋಬೇಕು ಯಾವ್ದು ಸೀದಾ ಯಾವುದು ಉಲ್ಟಾ ಅಂತ. ಬ್ಯಾಕ್ ಪಾರ್ಟ್ ಸೀದಾ ಇರಬೇಕು, ಹಾಗೆ ಫ್ರಂಟ್ ಪಾರ್ಟು ಉಲ್ಟಾ ಇಡಬೇಕು. ಉಲ್ಟಾ ಇಟ್ಟು ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಎರಡೂ ಕೂಡ ಉಲ್ಟಾ ಇಟ್ಟು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ.
ಪ್ರಾಣಿಗಳು ಸುವ ಹಾ ಹಿಂಗಾಗಿ ಇವ್ ನಂಗೆ ಬಿಡಣ, ಈ ಕಾಡು ಪ್ರಾಣಿಗಳು ಬರಿಯಾ ಇವ್ ನಂಗೂ ಬಿಡ.
ಸೊ ನೋಡಿ, ಇವೆರಡನ್ನು ಸ್ಟಿಚ್ ಮಾಡಿಕೊಂಡೆ. ಈಗ ನಾವು ಇಲ್ಲಿ ನೋಡ್ತಾ ಇರ್ಬೋದು, ಇದನ್ನು ಸ್ಟ್ರೈಟ್ ಮಾಡ್ಕೋಬೇಕು.
ನೀ ಅಲ್ಲಿಗೆ ಬಂದ.
ಯಾಕಂದರೆ ಬ್ಯಾಕ್ ಪಾರ್ಟು ಫ್ರಂಟ್ ಪಾರ್ಟ್ಕಿನ ಲೆಂತು ಎರಡು ಇಂಚು ಜಾಸ್ತಿ ಇದೆ. ಸೊ ಹಾಗಾಗಿ ಈಗ ನಾವಿಲ್ಲಿ ಸ್ಟ್ರೈಟ್ ಮಾಡಿಕೊಂಡು ನೋಡಿ, ಈ ಥರ ಗುಂಡಿ ಪಟ್ಟೆ ಮೇಲೆ ಖಾಸ್ ಪಟ್ಟಿ ಈ ರೀತಿ ಮೇಲೆ ಬರೋ ರೀತಿ ಮಾಡಿಕೊಂಡು ನೀಟಾಗಿ ಜೋಡಿಸಿ ಇಟ್ಕೋಬೇಕು.
W two
ಈ ರೀತಿ ಜೋಡಿಸಿ ಇಟ್ಕೊಂಡು ನೀವು ಗುಂಡು ಪಿನ್ನ ಹಾಕ್ಕೊಂಬಿಡಿ, ಯಾಕಂದರೆ ಸರ್ದಾಡೋ ಚಾನ್ಸಸ್ ಇರುತ್ತೆ.
ನನ್ನ ಚಾನಲ್ನಲ್ಲಿ ಆದಷ್ಟು ಎಲ್ಲ ಟೈಲರಿಂಗ್ ಬಗ್ಗೆ ನಾನು ವೀಡಿಯೋಸ್ ಹಾಕ್ತಿರ್ತೀನಿ, ಹೋಗಿ ನೀವು ಕೂಡ ಚೆಕ್ ಮಾಡ್ಕೋಬೋದು. ನಿಮಗೆ ಇನ್ನೂ ಇದರಲ್ಲಿ ಏನಾದರೂ ಡೌಟ್ ಇದ್ದರೆ ಕಟಿಂಗಲ್ಲಿ ಸ್ಟಿಚಿಂಗಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈಗ ನೋಡಿ, ಈ ರೀತಿ ಸ್ಟ್ರೈಟ್ ಮಾಡಿಕೊಂಡಾಗ ಬ್ಯಾಕ್ ಪಾರ್ಟಿಂದ ಆರ್ಮೋಲು ಕಡಿಮೆ ಬರುತ್ತೆ. ಸೊ ಅದನ್ನು ಸ್ಟ್ರೈಟ್ ಮಾಡಿಕೊಂಡು ಒಂದು ನಾಚ್ ಹಾಕ್ಕೊಳ್ಬೇಕು, ಯಾಕಂದರೆ ನಾವು ಅಲ್ಲಿಂದ ಸ್ಲೀವ್ಸ್ನ ಜಾಯಿಂಟ್ ಮಾಡಬೇಕಾಗತ್ತೆ. ಸೊ ಅದ್ರ ಸಲುವಾಗಿ ನೋಡಿ, ಈಗ ನಾನು ಸ್ಟ್ರೈಟ್ ಮಾಡಿಕೊಂಡು ಆರ್ಮೋಲ್ನು ಕಟಿಂಗ್ ಮಾಡಿಕೊಂಡು ಇಲ್ಲಿಗೆ ಒಂದು ನಾಚನ್ನ ಹಾಕ್ಕೊತಿದ್ದೀನಿ.
ಇನ್ನೊಂದು
ನೋಡಿ, ನಾಚ್ ಹಾಕೊಂಡ ನಂತರ ಈಗ ಸ್ಲೀವ್ಸನ್ನ ರೆಡಿ ಮಾಡಿದ್ದು ಸ್ಲೀವ್ಸ್ ಇತ್ತಲ್ವ, ಸೊ ಆ ಸ್ಲೀವ್ಸನ್ನ ಈ ರೀತಿ ಶೋಲ್ಡರ್ದು ನಾಚಿಗೆ ಇಟ್ಟು ಈ ರೀತಿಯಾಗಿ ಸ್ಟಿಚ್ ಮಾಡಿಕೊಂಡು ಸ್ಲೀವ್ಸ್ನ ಅರ್ಧ ಸೈಡಿಂದ ಸ್ಟಿಚ್ ಮಾಡಿಕೊಂಡೆ.
ಕಲರ್
ಈಗ ಮತ್ತೊಂದು ಅರ್ಧ ಸೈಡಿಂದ ಸ್ಟಿಚ್ ಮಾಡಿಕೊಂಡು ಫೈನಲ್ ಆಗಿ ರೌಂಡಾಗಿ ಇನ್ನೊಂದು ಸ್ಟಿಚ್ ಹಾಕ್ಬಿಟ್ರೆ ಡಬಲ್ ಸ್ಟಿಚ್ ಹಾಕಿಬಿಡತ್ತೆ. ಸೊ ಈಗ ಅದರ ಮೇಲೆ ಇನ್ನೊಂದು ಸ್ಟಿಚ್ ಹಾಕ್ಕೊಂಬಿಟ್ರೆ ಫೈನಲ್ ಆಗಿ ಸ್ಟಿಚಿಂಗು ಸ್ಲೀವ್ ಸ್ಟಿಚಿಂಗು ರೆಡಿ ಆಗುತ್ತೆ. ನೋಡಿ, ನಮ್ಮದು ಚೆಸ್ಟ್ ಎಲ್ಲಿಗೆ ಬರುತ್ತೆ, ಎಂಟುವರೆಗೆ ಬರುತ್ತಿತ್ತಲ್ವ, ಸೊ ಅಲ್ಲಿಗೊಂದು ಮಾರ್ಕ್ ಹಾಕಿ ಇಟ್ಕೊಂಡಿದ್ದೀನಿ.
ನಂದೊಂದು ಬರು ಕೊಡೋಣ
ಈ ಕಡೆಯೂ ಕೂಡ ಸ್ಲೀವ್ಸ್ನ ಜಾಯಿಂಟ್ ಮಾಡ್ಕೋತೀನಿ.
ನಂದು ಬರು ನನಗೆ ಪಾಪ ಅಣ್ಣ
ಸ್ಲೀವ್ಸ್ನ ಜಾಯಿಂಟ್ ಮಾಡ್ಕೋವಾಗ ಈ ಥರ ಸೆಂಟ್ರಿಂದ ಮಾಡಿಕೊಂಡ್ರೆ ನಿಮಗೆ ಸ್ಲೀವ್ಸ್ ಅಟ್ಯಾಚ್ ಮಾಡೋದಕ್ಕೆ ಈಸಿ ಆಗುತ್ತೆ. ಸೊ ನಾನು ಬ್ಲೌಸ್ಗೆ ಆಗಲಿ ಯಾವುದಕ್ಕೆ ಆಗಲಿ ಈ ರೀತಿ ಅರ್ಧದಿಂದನೇ ಶೋಲ್ಡ್ರನ್ನ ಸ್ಲೀವ್ಸ್ನ ಜಾಯಿಂಟ್ ಮಾಡೋದು. ಸೊ ನನ್ನ ಚಾನಲ್ಗೆ ಡೈಲಿ ವಿಸಿಟರ್ ಇದ್ದರೆ ನಿಮಗೆ ಗೊತ್ತಿರುತ್ತೆ. ಹೊಸದಾಗಿ ನೋಡ್ತಿರೋರಿಗೆ ಇದೊಂದು ಟಿಪ್ಸ್ ಅಂತ ಹೇಳ್ಬೋದು. ನೋಡಿ, ಚೆಸ್ಟಿಗೆ ಎಂಟುವರೆಗೆ ಮಾರ್ಕ್ ಹಾಕ್ಕೊಂಡು ಇಲ್ಲೂ ಕೂಡ ನೋಡಿ, ಈಗ ಅದ್ರ ಮೇಲೆ ಇನ್ನೊಂದೊಂದೊಂದು ಸ್ಟಿಚ್ ಹಾಕ್ಬಿಟ್ರೆ ಕಂಪ್ಲೀಟಾಗಿ ಸ್ಲೀವ್ಸು ಸ್ಟಿಚಿಂಗು ಮುಗಿಯತ್ತೆ. ಈ ಎಕ್ಸ್ಟ್ರಾ ಬರುವಂಥ ಬ್ಲೌಸ್ ಪೀಸನ್ನ ತೆಗಬೇಕು. ನೋಡಿ, ಇದು ಎಕ್ಸ್ಟ್ರಾ ಬಂದಿತ್ತಲ್ವ, ಸೊ ಇದನ್ನು ನೀವು ಸ್ಟಿಚ್ ಮಾಡಿಕೊಂಡು ಕಟ್ ಮಾಡ್ಕೋಬೋದು, ಈಗ ಕೂಡ ಮಾಡ್ಕೋಬೋದು.
ಎಲ್ಲ
ನೋಡಿ, ಇದನ್ನು ಈ ರೀತಿಯಾಗಿಟ್ಟು ಸೆಂಟರ್ದು ಕರೆಕ್ಟ್ ಹಿಡ್ಕೊಂಡು ಇಲ್ಲಿಂದ ನಾವು ಫಿಟ್ಟಿಂಗಿಗೆ ಎಷ್ಟು ಬರುತ್ತೆ ನೋಡಿಕೊಂಡು ಫಿಟ್ಟಿಂಗ್ನ ಮಾಡ್ಕೋಬೇಕು.
ಎರಡನೇ ಪಾಠ ಯಾವ ಸಾಕು ಪ್ರಾಣಿ ಸಾಕು ಪ್ರಾಣಿ ಇವಾಗ ಸಾರಂಗ ಪ್ರಾಣಿ ಯಾವ್ದನ
ಅಳತೆದು ಅಂಗಿ ತಗೊಳ್ತಿದ್ದೀನಿ ನೋಡಿ.
ಯಾವ
ಇಲ್ಲಿಂದ ಇಲ್ಲಿಗೆ ಇದು ಐದೂವರೆ ಅದು ಇದೆ. ಬೇಡ,
ಓಡುವ ಕೊನೆ ತಪ್ಪಿಸಿ ನಾವು
ಏನು ಶರ್ಟ್ ಇದು ಅಳತೆ ಇರುತ್ತಲ್ವ, ಸೊ ಅಳತೆ ಪ್ರಕಾರವಾಗಿ ಅದನ್ನು ಫಿಟ್ಟಿಂಗ್ ಮಾಡ್ಕೊಂಬಿಟ್ರೆ ಫೈನಲ್ ಆಗಿ ಯೂನಿಫಾರ್ಮು ಶರ್ಟು ರೆಡಿ ಆಗುತ್ತೆ.
ನಾ ಬಿರಿಯಾನಿ ಅವುಗಳ ನೀವು ಒಂದೊಂದು ಕುಡ್ಬಲ್ಲ ಒಂದು ಕೊಡಿ ಹಾಕ್ತೀನಿ.
ಇನ್ನೊಂದು ಸೈಡಿಂದೂ ಫಿಟ್ಟಿಂಗ್ನ ಮಾಡ್ಕೋತೀನಿ. ತುಂಬಾ ಈಸಿ ಇದು ಶರ್ಟು ಸ್ಟಿಚಿಂಗು ಕಟಿಂಗು. ತುಂಬಾ ಸಿಂಪಲ್ಲಾಗಿ ನಿಮಗೆ ಅರ್ಥ ಆಗೋ ರೀತಿಲಿ ಹೇಳ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲಾಸ್ಟಿಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದೇ ಥರ ಟೈಲಿಂಗ್ ಟೈಲರಿಂಗ್ಸು ಮೋಟಿವೇಶನ್ ಬಗ್ಗೆ ನನ್ನ ಚಾನಲ್ನಲ್ಲಿ ವಿಡಿಯೋ ಹಾಕ್ತಾ ಇರ್ತೀನಿ. ನಿಮಗೂ ಕೂಡ ಯೂಸ್ ಆಗ್ಬೋದು, ಹಾಗೆ ಹೆಲ್ಪ್ ಆಗ್ಬೋದು, ನಿಮಗೂ ಕೂಡ ಇಷ್ಟ ಆಗ್ಬೋದು ಅನ್ಕೋತೀನಿ. ಹಾಗೆ ಟೈಲರಿಂಗ್ ಇರುವಂಥವರು ನಿಮಗೆ ಗೊತ್ತಿದ್ದರೆ ಸೊ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಯೂಸ್ ಆಗ್ಬೋದು. ಇನ್ನು ಲಾಸ್ಟ್ ಎಂಡಿಗೆ ಈ ರೀತಿಯಾಗಿ ಕೆಳಗಡೆ ಮಡ್ಚ್ಕೊಂಬಿಟ್ರೆ ನೋಡಿ, ಈ ರೀತಿಯಾಗಿ ನೀಟಾಗಿ ಮಡ್ಚ್ಕೊಂಬಿಟ್ರೆ ಇದು ಶರ್ಟ್ ಅನ್ನೋದು ಆಲ್ಮೋಸ್ಟ್ ಎಲ್ಲ ರೆಡಿ ಆಯಿತು. ಬಟ್ ಇದರಲ್ಲಿ ಇನ್ನೂ ಒಂದು ಕೆಲಸ ಇದೆ. ಅದೇನಪ್ಪ ಅಂತಂದರೆ ಈ ಶರ್ಟಿಗೆ ಇನ್ನೂ ಕಾಲರ್ ಸ್ಟಿಚ್ ಮಾಡಿಲ್ಲ. ಸೊ ಕಾಲರ್ ಸ್ಟಿಚ್ ಮಾಡಬೇಕು. ಸೊ ಅದಕ್ಕೆ ನಾನು ಮುಂದಿನ ವಿಡಿಯೋದಲ್ಲಿ ಕಾಲರ್ ಕಟಿಂಗು ಹಾಗೆ ಸ್ಟಿಚಿಂಗ್ನ ತೋರಿಸ್ತೀನಿ. ಈ ವಿಡಿಯೋದಲ್ಲಿ ಎಲ್ಲನೂ ಒಮ್ಮೆಲೆ ತೋರಿಸಿದ್ರೆ ಬಿಗಿನರ್ಸ್ಗಳಿಗೆ.